Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಹ್ಮ್ ಶರಣು ಶರಣಾರ್ಥಿ. ಇವತ್ತಿನ ನಮ್ಮ ಈ ಚರ್ಚೆಗೆ ಸ್ವಾಗತ. ಇವತ್ತು ನಾವು ಆ, ಕನ್ನಡ ನಾಡು ಕಂಡ ಶ್ರೇಷ್ಠ ವಚನಕಾರ್ತಿಯರಲ್ಲಿ ಒಬ್ಬರು, ಅಂದ್ರೆ ಹನ್ನೆರಡನೇ ಶತಮಾನದಾಗ ಆ, ಚನ್ನಮಲ್ಲಿಕಾರ್ಜುನನನ್ನೇ ಆ, ಗಂಡ ಅಂತ ತಿಳಿದು ಎಲ್ಲಾನೂ ಬಿಟ್ಟು ಹೊರಟ ಮಹಾಶರಣೆ Akkamahadeviಯವರ ಒಂದು ಒಂದು ಬಲು ಖಡಕಾದ ವಚನದ ಬಗ್ಗೆ ಮಾತಾಡೋಣ ಅಂತೀವಿ.
ಹ್ಮ್ ಹೌದು, ಬಹಳ ವಿಶೇಷವಾದ ವಚನ ಅದು.
ಹೌದು, ನಮ್ ಕಡೆ ಇರೋದು ಅಕ್ಕನವರೇ ಬರೆದ ಆ ವಚನ ನೋಡ್ರಿ. ನಮ್ಮ ಇವತ್ತಿನ ಗುರಿ ಏನಪ್ಪಾ ಅಂದ್ರೆ ಈ ವಚನದ ಒಳಾರ್ಥ ತಿಳ್ಕೊಳ್ಳೋದು. ಮೊದ್ಲು ಕೇಳಿದ್ರೆ ಎಲ್ಲದಕ್ಕೂ ಬೇಡ ಬೇಡ ನಿಲ್ಲು ನಿಲ್ಲು ಅಂತಾರಲ್ಲ ಅಕ್ಕ, ಹಂಗನ್ಸುತ್ತೆ.
ಹೌದು, ಮೊದ್ಲಿಗೆ ಹಂಗೆ ಅನ್ಸೋದು ಸಹಜ.
ಆದ್ರೆ ನಿಜವಾಗ್ಲೂ ಅಕ್ಕ ಬರೀ ನಿರಾಕರಣೆ ಮಾಡಕ್ ಹತ್ಯಾಳೋ ಅಥವಾ ಇದರ ಹಿಂದೆ ಏನೋ ದೊಡ್ಡ ಗುಟ್ಟು ಅಡ್ಗೆದೋ? ಇದನ್ನ ನಮ್ಮ ನಿಮ್ಮ ಭಾಷೆಯಾಗ, ಅಂದ್ರೆ ಉತ್ತರ ಕರ್ನಾಟಕದ ಶೈಲಿಯಾಗ ಹರಟಿ ಹೊಡಿಯೋ ತರ ತಿಳ್ಕೊಳ್ಳೋಣ ಬನ್ರಿ.
ಖಂಡಿತ, ಸರಳವಾಗಿ ಮಾತಾಡೋಣ.
ಮೊದಲು ಆ ವಚನ ಏನದ ಅಂತ ಪೂರ್ತಿ ಕೇಳ್ಬಿಡೋಣ. ಹಸಿವೆ ನೀನು ನಿಲ್ಲು ನಿಲ್ಲು, ತೃಷೆಯೇ ನೀನು ನಿಲ್ಲು ನಿಲ್ಲು, ನಿದ್ರೆಯೇ ನೀನು ನಿಲ್ಲು ನಿಲ್ಲು, ಕಾಮವೇ ನೀನು ನಿಲ್ಲು ನಿಲ್ಲು, ಕ್ರೋಧವೇ ನೀನು ನಿಲ್ಲು ನಿಲ್ಲು, ಮೋಹವೇ ನೀನು ನಿಲ್ಲು ನಿಲ್ಲು, ಲೋಭವೇ ನೀನು ನಿಲ್ಲು ನಿಲ್ಲು, ಮದವೇ ನೀನು ನಿಲ್ಲು ನಿಲ್ಲು, ಮಚ್ಚರವೇ ನೀನು ನಿಲ್ಲು ನಿಲ್ಲು, ಸಚರಾಚರವೇ ನೀನು ನಿಲ್ಲು ನಿಲ್ಲು, ನಾನು ಚನ್ನಮಲ್ಲಿಕಾರ್ಜುನ ದೇವರ ಅವಸರದ ಓಲೆಯನ್ನು ಒತ್ತಲಿದ್ದೇನೆ ಶರಣಾರ್ಥಿ.
ಹ್ಮ್
ಕೇಳಿದ್ರಲ್ಲ, ಹತ್ತು ವಿಷಯಕ್ಕೆ ಹತ್ತಕ್ಕೂ ನಿಲ್ಲು ನಿಲ್ಲು ಅಂತ ಎಷ್ಟು ಗಟ್ಟಿ ಧನಿಯಾಗಿ ಹೇಳ್ತಾಳಕ್ಕ.
ಹ್ಮ್ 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 ಆತ್ಮವಿಶ್ವಾಸದಿಂದ.
ಹಸಿವು, ನೀರಡಿಕೆ, ನಿದ್ದೀವಲ, ಆ ಜೀವಕ್ಕೆ ಬೇಕಾದ್ರೂ ನಿಲ್ಲು ಅಂತಾಳ.
ಹ್ಮ್ ಹ್ಮ್
ಆಮೇಲೆ ಕಾಮ ಕ್ರೋಧ ಅಂತ ಮನಸ್ಸಿನ ಆಟಕ್ಕಂತೂ ಜಾಗ ಇಲ್ಲ ಅಂತಾಳೆ.
ಹ್ಮ್
ಕಡೆಗಂತೂ ಇಡೀ ಜಗತ್ತೇ ನಿಂದ್ರಲಿ ಅಂತಾಳೆ.
ಹ್ಮ್ ಹ್ಮ್
ಇದರ ಗುಟ್ಟೇನು? ಇದನ್ನೀಗ ನಾವು ಸ್ವಲ್ಪ ಬಿಡಿಸಿ ನೋಡೋಣ. ಯಾಕಕ್ಕ ಎಲ್ಲದಕ್ಕೂ ಹಿಂಗೆ ಬ್ರೇಕ್ ಹಾಕಕತ್ತಾಳೆ?
ಹೌದು ನೋಡ್ರಿ, ಮೊದಲು ನೋಟಕ್ಕೆ ಇದು ಬಹಳ ಏನೋ ಕಠೋರ ಅನ್ಸ್ಬಹುದು.
ಹ್ಮ್
ಹಸಿವಾದಾಗ ಉಣಿಲಿಲ್ಲ ಅಂದ್ರೆ, ನೀರಡಿಕೆ ಆದಾಗ ನೀರ್ ಕುಡಿಲಿಲ್ಲ ಅಂದ್ರೆ, ಆಮೇಲೆ ನಿದ್ದೆ ಬಂದಾಗ ಮಲಗ್ಲಿಲ್ಲ ಅಂದ್ರೆ ಮನುಷ್ಯ ಬದುಕೋದ್ ಹೆಂಗೆ?
ಅದೇ ಪ್ರಶ್ನೆ.
ಆದ್ರೆ ಇಲ್ಲಿ Akkamahadeviಯವರ ಸಂದರ್ಭನೇ ಬೇರೆ ಅದು. ಅವರು ಆಮ್, ಸಂಸಾರ, ಸಮಾಜ ಎಲ್ಲ ಬಿಟ್ಟು ಲೌಕಿಕ ಸುಖಗಳನ್ನೆಲ್ಲ ತೃಣಕ್ಕೆ ಸಮಾನ ಅಂತ ಬಗದು ಆ ಚೆನ್ನಮಲ್ಲಿಕಾರ್ಜುನನನ್ನೇ ಸೇರೋದು ಒಂದೇ ಗುರಿ ಅಂತ ಹೊರಟವರು.
ಹ್ಮ್
ಅವರ ಸ್ಥಿತಿನೇ ಬೇರೆ.
ಹಂಗಾದ್ರ ಈ ಹಸಿವು, ನೀರಡಿಕೆ, ನಿದ್ದೆ ಇವು ಶರೀರದ ಕೂಗಲ್ವಾ?
ಹೌದು, ದೇಹದ ಅಗತ್ಯಗಳು.
ಇವಕ್ಕೆ ನಿಲ್ಲು ಅಂದಿದ್ ಹೆಂಗ್? ಮೊದಲು ಹೊಟ್ಟೆಗಿಟ್ಟು ಆಮೇಲೆ ಜುಟ್ಟಿಗೆ ಮಲ್ಲಿಗೆ ಅನ್ನೋ ಮಾತು ಅದು ಸುಳ್ಳಾಗ್ತದಲ್ಲ ಇಲ್ಲಿ?
ಅಕ್ಕನ ಪಾಲಿಗೆ ಸುಳ್ಳಾಗಲ್ಲ ನೋಡ್ರಿ. ಯಾಕಂದ್ರೆ ಅವರ ದಾರಿ ಬೇರೆ. ಆಧ್ಯಾತ್ಮಿಕ ಸಾಧನೆಯ ಉತ್ತುಂಗ ಸ್ಥಿತಿಯಲ್ಲಿದ್ದಾಗ ಶರೀರದ ಸಾಮಾನ್ಯ ಅಗತ್ಯಗಳನ್ನು ಮೀರಿ ನಿಲ್ಲುವ ಶಕ್ತಿ ಬರ್ತದ.
ಓಹೋ.
ದೇಹದ ಹಂಗಿನಲ್ಲೇ ಇದ್ರ, ಅಂದ್ರೆ ಅದರ ಬೇಡಿಕೆಗಳನ್ನೇ ಪೂರೈಸೋದ್ರಲ್ಲೇ ಜೀವನ ಕಳೆದ್ರೆ ಆ ಮನಸ್ಸು ಪರಮಾತ್ಮನ ಕಡೆ ಪೂರ್ಣ ತಿರ್ಗಾಕಾಗೋದಿಲ್ಲ ಅನ್ನೋದು ಇದರ ಹಿಂದಿನ ತಿಳುವಳಿಕೆ. ದೇಹ ನಶ್ವರ, ಆತ್ಮ ಶಾಶ್ವತ ಅನ್ನೋ ಅರಿವು ಬಂದಾಗ ಆ ದೇಹದ ಚಾಪಲ್ಯಗಳಿಗೆ ನಿಲ್ಲು ಅನ್ನೋ ಧೈರ್ಯ ಬರ್ತದ.
ಹ್ಮ್
ಅಕ್ಕ ತನ್ನ ಆತ್ಮದ ಕರೆಗೆ ಓಗೊಟ್ಟು ದೇಹದ ಕರೆಯನ್ನು ನಿಲ್ಲಿಸಾಕ್ ಹೇಳ್ತಾಳೆ. ಒಂಥರ ಆದ್ಯತೆ ಬದ್ಲಾದಂಗೆ.
ಓಹೋ, ಹಂಗಾದ್ರ ಇದು ಶರೀರದ ಮೇಲಿನ ವಿಜಯ ಇದ್ದಂಗಾತು.
ಹೌದು, ಒಂದ್ ರೀತಿ.
ಸರಿ, ಆಮೇಲೆ ಬರ್ತಾವಲ್ಲ ಈ ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮತ್ಸರ, ಇವು ಆರು ಆರು ರೋಗಗಳು ಅಂತಾರಲ್ಲ ನಮ್ ಕಡೆ.
ಆ ಅರಿಷಡ್ವರ್ಗಗಳು ಅಂತಾರಲ್ಲ.
ಹೌದು, ಅರಿಷಡ್ ವರ್ಗಗಳು ಶಾಸ್ತ್ರದಾಗ ಹೇಳ್ತಾರಂತೆ. ಇವು ನಮ್ಮನ್ನೆಲ್ಲ ಆಡಿಸೋ ಆಟ ನೋಡಿದ್ರ ಅಬ್ಬೋ ದೇವರಗತಿ ಅನಿಸ್ತದ. ಹೊಟ್ಟೆಯೊಳಗೆ ಕಿಚ್ಚು, ಮತ್ತೊಬ್ಬರನ್ನ ಕಂಡ್ರ ಆಗದೆ ಇರೋದು, ಸಿಕ್ಕಿದ್ದೆಲ್ಲ ನನಗೇ ಬೇಕು ಅನ್ನೋ ದುರಾಸೆ, ಅಬ್ಬಬ್ಬಾ. ಇವಕ್ಕಕ್ಕ ನಿಲ್ಲು ಅಂದಾಗ ಇದೊಂದು ದೊಡ್ಡ ಯುದ್ಧನೇ ಸಾರಿದಂಗಲ್ಲ.
ಖಂಡಿತ ಖಂಡಿತ, ನೀವ್ ಹೇಳಿದ್ ಕರೆ ನೋಡ್ರಿ. ಇವು ನಮ್ಮೊಳಗೆ ಇರೋ ಆರು ದೊಡ್ಡ ಶತ್ರುಗಳು.
ಹೌದೌದು,
ನಮ್ಮ ಮನಸ್ಸಿನ ಶಾಂತಿನೇ ಕೆಡಿಸಿ ನಮ್ಮನ್ನ ದಾರಿ ತಪ್ಸೋ ಕೆಲ್ಸ ಮಾಡ್ತಾವೆ ಇವು. ಅಕ್ಕ ಇವು ಒಂದೊಂದಕ್ಕೂ ನಿಲ್ಲು ಅಂತ ಹೇಳೋದ್ರ ಮೂಲಕ ತನ್ನ ಗುರಿಯಾದ ಚೆನ್ನಮಲ್ಲಿಕಾರ್ಜುನನ ದಾರಿಗೆ ಅಡ್ಡ ಬರುವ ಈ ಆಂತರಿಕ ಶತ್ರುಗಳ ವಿರುದ್ಧ ಆ ಸಮರವನ್ನೇ ಸಾರಿದ್ದಾಳೆ.
ಬಹಳ ಗಟ್ಟಿಯಾಗಿ.
ಹೌದು, ಇವುಗಳನ್ನ ಗೆಲ್ಲದೆ ಮುಂದೆ ಹೋಗಕ್ಕಾಗೋದಿಲ್ಲ ಅನ್ನೋದು ಅಕ್ಕನಿಗೆ ಸ್ಪಷ್ಟವಾಗಿ ಗೊತ್ತಿತ್ತು. ತನ್ನ ಮನಸ್ಸಿನ ಮೇಲೆ ಸಂಪೂರ್ಣ ಹತೋಟಿ ಸಾಧಿಸೋ ಪ್ರಯತ್ನ ಇದು.
ಹ್ಮ್ ಹೌದೌದು, ಇವು ಆರು ಶತ್ರುಗಳನ್ನ ಗೆಲ್ಲುವುದೇ ಒಂದು ದೊಡ್ಡ ಸಾಧನೆ ಬಿಡ್ರಿ. ಆದ್ರೆ ಅಕ್ಕ ಅಷ್ಟಕ್ಕೆ ನಿಲ್ಲಿಲ್ಲ ನೋಡ್ರಿ.
ಇಲ್ಲ.
ಕಡೇದಾಗಿ ಸಚರಾಚರವೇ ನಿನ್ನು ನಿಲ್ಲು ಅಂದು ಬಿಟ್ಲಲ್ಲ.
ಹ್ಮ್ ಅದೇ ವಿಶೇಷ.
ಅಂದ್ರೆ ಏನು, ಈ ಸೂರ್ಯ, ಚಂದ್ರ, ಗಾಳಿ, ನೀರು, ಮರ, ಗಿಡ, ಆಮೇಲೆ ಮನುಷ್ಯರು, ಪ್ರಾಣಿಗಳು, ಅಂದ್ರೆ ಕಣ್ಣಿಗೆ ಕಾಣುವ ಇಡೀ ಜಗತ್ತೇ ನಿಂದ್ರಬೇಕು ಅಂತ.
ಹ್ಮ್
ಇದು ಮಾತ್ರ ಇದು ಅರ್ಥ ಮಾಡ್ಕೊಳ್ಳೋದು ಬಲು ಕಷ್ಟ ಅನಿಸ್ತದೆ ನನಗೆ.
ಹೌದು, ಇದು ಅಕ್ಕನ ವೈರಾಗ್ಯದ ಪರಮಾವಧಿ ನೋಡ್ರಿ. ಸಚರಾಚರ ಅಂದ್ರೆ ಚಲಿಸುವ ಮತ್ತು ಚಲಿಸದ ಎಲ್ಲವೂ ಸೇರಿದ ಈ ಭೌತಿಕ ಪ್ರಪಂಚ.
ಹಾ.
ಅಕ್ಕನ ದೃಷ್ಟಿಯಂಗೆ ಆ ಪರಮಾತ್ಮನ ಗುರಿ ಮುಂದೆ ಈ ಇಡೀ ಪ್ರಪಂಚದ ಆಟ, ಅದರ ಆಕರ್ಷಣೆ, ಸಂಬಂಧಗಳು ಎಲ್ಲವೂ ಮಾಯೆ, ಬರೀ ಅಡಚಣೆ ಅಷ್ಟೇ.
ಓಹೋ.
ಅದಕ್ಕೆ ಎಲೈ ಪ್ರಪಂಚವೇ ನಿನ್ನ ಚಟುವಟಿಕೆಗಳನ್ನ ನಿಲ್ಲಿಸು, ನಿನ್ನ ಸದ್ದುಗದ್ದಲು ನಿಲ್ಲಿಸು, ನನ್ನ ಗಮನವನ್ನ ಬೇರೆ ಕಡೆ ಸೆಳಿಬೇಡ ಅಂತ ಹೇಳದಂಗ ತನ್ನ ಮನಸ್ಸನ್ನ ಸಂಪೂರ್ಣವಾಗಿ ಒಳಗೆ ತಿರುಗಿಸಿ ಆ ಚನ್ನಮಲ್ಲಿಕಾರ್ಜುನನಲ್ಲಿಯೇ ನೆಲ ನಿಲ್ಲಿಸೋ ಪ್ರಯತ್ನ ಇದು.
ಹ್ಮ್
ಹೊರಗಿನ ಯಾವುದು ತನ್ನನ್ನ ಡಿಸ್ಟರ್ಬ್ ಮಾಡಬಾರ್ದು ಅನ್ನೋ ದೃಢ ಸಂಕಲ್ಪ.
ಬಹಳ ದೊಡ್ಡ ಮಾತು ಬಿಡ್ರಿ ಇದು.
ಹೌದು.
ಹಂಗಾದ್ರೆ ಇಷ್ಟೆಲ್ಲ ಕಠಿಣ ನಿಯಮ ಯಾಕ? ಎಲ್ಲದಕ್ಕೂ ನಿಲ್ಲು ನಿಲ್ಲು ಅನ್ನೋದ್ರ ಹಿಂದಿನ ಅಸ್ಲಿ ಕಾರಣ ಏನು? ಅದನ್ನ ವಚನದ ಕಡೆ ಸಾಲಿನಲ್ಲಿ ಹೇಳ್ತಾಳಲ್ಲ ಅಕ್ಕ.
ಹೌದು, ಅಲ್ಲೇ ಉತ್ತರ ಸಿಗುತ್ತೆ.
ನಾನು ಚೆನ್ನಮಲ್ಲಿಕಾರ್ಜುನ ದೇವರ ಅವಸರದ ಓಲೆಯನ್ನೊಯ್ಯುತ್ತಿದ್ದೇನೆ ಶರಣಾರ್ಥಿ ಅಂತ.
ಏನಿದು ಅವಸರದ ಓಲೆ? ಓಲೆ ಅಂದ್ರೆ ನಾವು ಚಿಕ್ಕವರಿದ್ದಾಗ ತಾಳೆಗರಿಯಾಗಿ ಬರಿತಿದ್ರು ಅಂತಾರಲ್ಲ, ಹಂಗೇನಾರೋ ಕಾಗದ ಪತ್ರನ?
ಇಲ್ಲ ಇಲ್ಲ,
ಏನೋ ಬಾಳ ಅರ್ಜೆಂಟ್ ಕೆಲ್ಸದಾಗಿದ್ದಂಗದಾಳಲ್ಲ ಅಕ್ಕ.
ಹೌದು, ಅದೇ ನೋಡ್ರಿ ಈ ವಚನದ ಹೃದಯ. ಆ ಅವಸರದ ಓಲೆ ಅನ್ನೋದೇ ಎಲ್ಲದಕ್ಕೂ ಉತ್ತರ. ಇಲ್ಲಿ ಓಲೆ ಅಂದ್ರೆ ಅಕ್ಷರಶಃ ಕಾಗದದ ಪತ್ರ ಅಂತ ತಿಳ್ಕೋಬಾರ್ದು.
ಸರಿ.
ಅದು ಪರಮಾತ್ಮನ ಕಡೆಯಿಂದ ಬಂದ ಕರೆ, ಒಂದು ದೈವಿಕ ಸಂದೇಶ, ಅಥವಾ ಅಕ್ಕನ ಒಳಗಿನಿಂದಲೇ ಉಕ್ಕಿ ಬಂದ ಆತನನ್ನು ಸೇರಲೇಬೇಕೆಂಬ ತಡೆಯಲಾರದ ತೀವ್ರ ತುಡಿತ.
ಹ್ಮ್
ಆ ತುಡಿತವೇ ಓಲೆ.
ಹೌದು.
ಆ ಕರೆಯೇ ಒಂದು ಅವಸರದ ಓಲೆ. ಆ ಓಲೆಯನ್ನ ಹೊತ್ತೋಕೆ ಅಕ್ಕ ಆ ಕೆಲಸ ಎಷ್ಟು ಮುಖ್ಯ, ಎಷ್ಟು ಅವಸರದ್ದು ಅಂದ್ರೆ ಅದರ ಮುಂದೆ ಬೇರೆ ಎಲ್ಲವೂ, ಹಸಿವು, ನೀರಾಡ್ಕೆ, ಕೋಪ, ತಾಪ, ಹೊರಗಿನ ಪ್ರಪಂಚ ಎಲ್ಲವೂ ನಗಣ್ಯ.
ಓ,
ಅವೆಲ್ಲ ದಾರಿ ಬಿಡ್ಬೇಕು, ನಿಲ್ಲಬೇಕು. ಆ ಓಲೆಯ ಮಹತ್ವ ತಿಳಿದದ್ದಕ್ಕೆ ಉಳಿದೆಲ್ಲದಕ್ಕೂ ನಿಲ್ಲು ಅನ್ನೋ ಶಕ್ತಿ, ಧೈರ್ಯ ಅಕ್ಕನಿಗೆ ಬಂದಿರೋದು. ಆ ಗುರಿಯ ತೀವ್ರತೆನೆ ಹಂಗಿತ್ತು.
ಅಬ್ಬಾ, ಈಗ ಸ್ವಲ್ಪ ಸ್ವಲ್ಪ ಅರ್ಥ ಹಾಕಿದೆ ನೋಡ್ರಿ. ಅಕ್ಕ ಬರೀ ಬೇಡ ಬೇಡ ಅಂತಿದ್ದಾಳಂತ ಯಾವ ಅಂದ್ಕೊಂಡಿದ್ವಿ.
ಹ್ಮ್
ಆದ್ರ ಆ ಬೇಡದಿಂದ ಒಂದು ದೊಡ್ಡ ಹೌದು ಅಡಗಿದೆ.
ಕರೆಕ್ಟ್.
ಚೆನ್ನಮಲ್ಲಿಕಾರ್ಜುನನ ಕರೆಗೆ ಹೌದು ಅಂದಿದ್ದಕ್ಕೆ ಉಳಿದದ್ದಕ್ಕೆಲ್ಲ ಬೇಡ ಅಥವಾ ನಿಲ್ಲು ಅಂತಾಳೆ. ಇದು ಒಂದ್ ರೀತಿ ನಾವ್ ಯಾವ್ದಾದ್ರು ಮುಖ್ಯ ಕೆಲ್ಸದಾಗಿದ್ದಾಗ ಫೋನ್ ಬಂದ್ರೂ ಕಟ್ ಮಾಡ್ತೀವಲ್ಲ, ಹಂಗ ಅನಿಸ್ತದ.
ಖಂಡಿತ ಖಂಡಿತ, ಬಹಳ ಚೆನ್ನಾಗಿ ಹೋಲಿಸಿದ್ರಿ. ಅಕ್ಕನ ಕೆಲಸ ಸಾಮಾನ್ಯ ಕೆಲಸ ಅಲ್ಲ, ಅದು ಪರಮಾತ್ಮನ ಕೆಲಸ.
ಹೌದು.
ಆ ಅವಸರದ ಓಲೆಯ ವಿಷಯ ಅಷ್ಟು ಗಂಭೀರ, ಅಷ್ಟು ತುರ್ತಾಗಿತ್ತು. ಅದಕ್ಕೆ ಬೇರೆಲ್ಲಾ ಅಡಚಣೆಗಳನ್ನ ನಿಲ್ಲಿಸಿ ತನ್ನ ದಾರಿಯನ್ನ ತಾನೇ ಸುಗಮ ಮಾಡಿಕೊಳ್ಳೋ ಪ್ರಯತ್ನ ಇದು. ಇದು ನಿರಾಕರಣೆಗಿಂತ ಹೆಚ್ಚಾಗಿ ತನ್ನ ಗುರಿಯೆಡೆಗಿನ ಸಂಪೂರ್ಣ ಸಮರ್ಪಣೆ ಮತ್ತು ಬದ್ಧತೆಯೇ ದ್ಯೋತಕ.
ಸರಿ ಸರಿ,
ಒಂದು ದೊಡ್ಡ ಉದ್ದೇಶಕ್ಕೆ ಹೌದು ಅಂದಾಗ ಮಾತ್ರ ಸಣ್ಣ ಪುಟ್ಟ ಆಕರ್ಷಣೆಗಳಿಗೆ ಇಲ್ಲ ಅನ್ನೋ ಶಕ್ತಿ ಬರೋದು.
ತಿಳಿತು ಬಿಡ್ರಿ. ಈಗ ನಮಗೊಂದು ಪ್ರಶ್ನೆ ಬರ್ತದ.
ಹೇಳಿ.
ಈ ವಚನ ನಮಗ, ಅಂದ್ರೆ ಈ ಕಾಲದ ಸಾಮಾನ್ಯ ಜನರಿಗೆ ಹೆಣ್ಣ ಸಂಬಂಧ?
ಹ್ಮ್ ಹೌದು. ಹ್ಮ್
ನಾವ್ಯಾರು Akkamahadevi ಅಲ್ಲ, ನಾವು ಹಿಂಗ ಲೌಕಿಕ ಜೀವನ ಬಿಟ್ಟು ಹೋಗಂಗಿಲ್ಲ.
ಹ್ಮ್ ಸರಿ.
ನಮ್ಗ ಚೆನ್ನಮಲ್ಲಿಕಾರ್ಜುನ ಅವಸರದ ಓಲೆನೂ ಕಳಿಸಿಲ್ಲ.
ಹ್ಮ್
ಆದ್ರೂ ನಮಗೂ ಈ ಹಸಿವು, ನೀರಡಿಕೆ, ಆಸೆ, ಕೋಪ, ಮತ್ಸರ ಎಲ್ಲ ಅದಾವಲ್ಲ, ದಿನ ಇವು ನಮ್ಮನ್ನ ಕಾಡ್ತಾನೆ ಇರ್ತಾವ.
ಖಂಡಿತ ಖಂಡಿತ ಅದಾವು.
ಹಂಗಾದ್ರ ನಮಗೇವು ಸಂದೇಶ ಇದ್ರಾಗ ಅಲ್ಲ.
ಹ್ಮ್ ಖಂಡಿತ ಅದೇ ನೋಡ್ಲಿ, ಬಹಳ ಮುಖ್ಯವಾದ ಸಂದೇಶ ಅದು.
ಹ್ಮ್ ಹ್ಮ್
ಅಕ್ಕನ ಮಟ್ಟದ ವೈರಾಗ್ಯ, ಆಧ್ಯಾತ್ಮಿಕ ಎತ್ತರ ನಮಗಿರ್ಲಿಕ್ಕಿಲ್ಲ, ಅದು ಬೇರೆ ವಿಷಯ.
ಹ್ಮ್ ಹ್ಮ್ ಹೌದು.
ಆದ್ರೆ ಈ ವಚನದ ತಿರುಳು ಅಂದ್ರೆ ಆದ್ಯತೆ ಮತ್ತು ಏಕಾಗ್ರತೆ.
ಹ್ಮ್
ಇದು ಎಲ್ಲರಿಗೂ ಎಲ್ಲ ಕಾಲಕ್ಕೂ ಬೇಕಾದ ಸಂಗತಿ.
ಹ್ಮ್.
ಆದ್ಯತೆ, ಏಕಾಗ್ರತೆ.
ಹೌದು, ನಮ್ಮ ಜೀವನದಾಗೂ ನಮ್ಮದೇ ಆದ ಚನ್ಮಲ್ಲಿಕಾರ್ಜುನ ಇರ್ತಾನೆ ಅಥವಾ ಇರ್ತದ.
ಅಂದ್ರೇನು?
ಅಂದ್ರೆ ನಮ್ಮ ಜೀವನದ ಪರಮ ಗುರಿ, ಅತ್ಯಂತ ಮುಖ್ಯವಾದ ಮೌಲ್ಯ, ನಾವು ಸಾಧಿಸಬೇಕಾದ ದೊಡ್ಡ ಕೆಲಸ, ಅದು ಏನಾದ್ರೂ ಕಾಬೋದು, ಅದು ನಮ್ಮ ಚನ್ಮಲ್ಲಿಕಾರ್ಜುನ
ಹ್ಮ್ ಹ್ಮ್ ಹೌದು ಹೌದು. ಉದಾಹರಣೆಗೆ ಕೆಲವರಿಗೆ ಒಳ್ಳೆ ನೌಕರಿ ಹಿಡಿಯೋದೇ ದೊಡ್ಡ ಗುರಿ ಇರಬಹುದು.
ಇರಬಹುದು.
ಇನ್ನು ಕೆಲವರಿಗೆ ಮಕ್ಕಳನ್ನ ಚೆನ್ನಾಗಿ ಓದಿಸಿ ದೊಡ್ಡವರನ್ನಾಗಿ ಮಾಡೋದು ಮುಖ್ಯ ಇರ್ಬೋದು.
ಹ್ಮ್
ಕೆಲವರಿಗೆ ಸಮಾಜ ಸೇವೆ ಮಾಡೋದಿರ್ಬೋದು. ಇನ್ನು ಕೆಲವರಿಗೆ ಆ, ನೆಮ್ಮದಿಯಿಂದ ಪ್ರಾಮಾಣಿಕವಾಗಿ ಬದುಕೋದೇ ದೊಡ್ಡ ಗುರಿ ಇರ್ಬೋದು. ಇದೇನಾ ನಮ್ಮ ಚನ್ನಮಲ್ಲಿಕಾರ್ಜುನ?
ಖಂಡಿತ, ಅದೇ ನಿಮ್ಮ ಚನ್ನಮಲ್ಲಿಕಾರ್ಜುನ. ಈಗ ಪ್ರಶ್ನೆ ಬರೋದು, ಆ ಗುರಿಯನ್ನ ಮುಟ್ಲಿಕ್ಕೆ ಅಡ್ಡ ಬರೋ ಸಂಗತಿಗಳು ಯಾವುವು?
ಹ್ಮ್ ಯಾವ್ದು ಅಡ್ಡ ಬರುತ್ತೆ?
ಯಾವುದು ನಮ್ಮ ಸಮಯ, ಶಕ್ತಿ, ಗಮನವನ್ನ ಬೇರೆ ಕಡೆ ಸೆಳೀತದೆ. ಅದು ನಮ್ಮ ಸೋಮಾರಿತನ ಇರ್ಬೋದು, ಮೊಬೈಲ್ ಗೀಳು ಇರ್ಬೋದು, ಅನಾವಶ್ಯಕ ಹರಟೆ ಇರ್ಬೋದು, ಕೋಪತಾಪ ಇರ್ಬೋದು, ಬೇರೆಯವರ ಬಗ್ಗೆ ಅಸೂಯೆ ಇರ್ಬೋದು.
ಹೌದು, ಇವೆಲ್ಲ ಅದಾವ್.
ಅಕ್ಕ ಹೇಳಿದ ಹಸಿವೆ, ತೃಷೆ, ಕಾಮ, ಕ್ರೋಧಗಳ ಆಧುನಿಕ ರೂಪಗಳು ಇವು. ಇವುಗಳಿಗೆ ನಿಲ್ಲು ಅಂತ ಹೇಳಿ ನಮ್ಮ ಮುಖ್ಯ ಗುರಿಯ ಕಡೆಗೆ ನಮ್ಮೆಲ್ಲ ಶಕ್ತಿಯನ್ನ ಕೇಂದ್ರೀಕರಿಸಬೇಕು ಅನ್ನೋದೇ ಈ ವಚನದ ಸಾರ್ವಕಾಲಿಕ ಸಂದೇಶ.
ಓಹೋ,
ನಮ್ಮ ಅವಸರದ ಓಲೆ ಯಾವುದು ಅಂತ ಗುರುತಿಸಿ ಅದಕ್ಕೆ ಮೊದಲ ಆದ್ಯತೆ ಕೊಡಬೇಕು.
ವಾಹ್, ಬಾಳ್ ಬಾಳ್ ಚಲೋ ಹೇಳಿದ್ರಿ. ಹಂಗಾದ್ರ ಅಕ್ಕನ ವಚನ ಬರೀ ಹನ್ನೆರಡನೇ ಶತಮಾನಕ್ಕಷ್ಟೇ ಅಲ್ಲ, ಇವತ್ತಿಗೂ ನಮಗೆ ದಾರಿ ತೋರಿಸ್ತದ.
ಖಂಡಿತವಾಗಿಯೂ.
ನಮ್ಮ ಜೀವನದ ಗುರಿ ಏನು ಅಂತ ಮೊದಲು ಪಕ್ಕ ಮಾಡ್ಕೋಬೇಕು. ಆಮೇಲೆ ಅದಕ್ಕೆ ಅಡ್ಡ ಬರೋದಕ್ಕಲ್ಲ, ನಿಲ್ಬಾಯ್, ಸ್ವಲ್ಪ ಸೈಡಿಗೆ ಸರಿ ಅಂತ ಹೇಳೋ ಧೈರ್ಯ ತಗೋಬೇಕು.
ಅದೇ ಮಾತು, ಅದೇ ಮಾತು. ಆ ನಿಲ್ಲು ಅನ್ನೋ ಧೈರ್ಯ ಬರ್ಬೇಕಾದ್ರೆ ನಮ್ಮ ಗುರಿ ಎಷ್ಟು ಸ್ಪಷ್ಟವಾಗಿರ್ಬೇಕು, ಅದರ ಮೇಲೆ ಅಷ್ಟು ನಂಬಿಕೆ, ಬದ್ಧತೆ ಇರಬೇಕು.
ಹ್ಮ್ ಗುರಿ ಸ್ಟ್ರಾಂಗ್ ಇರ್ಬೇಕು.
ಹೌದು.
ಆಗ ಬೇರೆಲ್ಲ ಅಡಚಣೆಗಳು ಅವು ಸಣ್ಣದಾಗಿ ಕಾಣಿಸ್ತವೆ.
ಒಟ್ಟಿನಾಗ ಇವತ್ತಿನ ಈ ಚರ್ಚೆಯಿಂದ ನಮಗೆ ತಿಳಿದು ಬಂದಿದ್ದೇನಪ್ಪ ಅಂದ್ರೆ, Akkamahadeviಯವರ ಈ ನಿಲ್ಲು ನಿಲ್ಲು ವಚನ ಬರೀ ಎಲ್ಲದಕ್ಕೂ ಬೇಡ ಬೇಡ ಅನ್ನೋ ನಕಾರಾತ್ಮಕ ಪಟ್ಟಿಯಲ್ಲ.
ಅಲ್ಲವೇ ಅಲ್ಲ.
ಇದೊಂದು ಅತ್ಯಂತ ಸಕಾರಾತ್ಮಕ ದೃಢ ನಿಶ್ಚಯದ ಘೋಷಣೆ. ತನ್ನ ಗುರಿಯಾದ ಚನ್ನಮಲ್ಲಿಕಾರ್ಜುನನ ಅವಸರದ ಓಲೆ ಎಷ್ಟು ಮುಖ್ಯ, ಅದಕ್ಕಾಗಿ ಈ ಶರೀರದ ಹಸಿವು ನೀರಡಿಕೆಗಳಿಂದ ಹಿಡಿದು ಮನಸ್ಸಿನ ಕಾಮ ಕ್ರೋಧಾದಿಗಳನ್ನ ದಾಟಿ ಹೊರಗಿನ ಇಡೀ ಸಚರಾಚರ ಪ್ರಪಂಚವನ್ನೇ ಬದಿಗೊತ್ತಿ ಮುನ್ನುಗ್ಗುವ ತನ್ನ ಸಂಕಲ್ಪವನ್ನ ಅಕ್ಕ ಇಲ್ಲಿ ವ್ಯಕ್ತಪಡಿಸಿದ್ದಾಳೆ.
ಹ್ಮ್ ತನ್ನ ಗುರಿ ಸಾಧನೆಗೆ ದಾರಿ ಕ್ಲಿಯರ್ ಮಾಡ್ಕೊಳ್ಳೋ ರೀತಿ ಇದು.
ಹೌದು, ಇದನ್ನೇ ಆಫರ್ಮೇಷನ್ ಥ್ರೂ ನಿಗೇಷನ್ ಅಂತಾರಲ್ಲ ಹಂಗೆ.
ಹ್ಮ್
ಅಂದ್ರೆ ಒಂದು ದೊಡ್ಡ ಹೌದುವಿಗಾಗಿ ಅನೇಕ ಸಣ್ಣ ಇಲ್ಲಗಳನ್ನ ಹೇಳೋದು. ಅಕ್ಕನ ದೊಡ್ಡ ಹೌದು ಆ ಚನ್ನಮಲ್ಲಿಕಾರ್ಜುನನಿಗೆ.
ಸರಿ.
ಅದಕ್ಕಾಗಿಯೇ ಉಳಿದೆಲ್ಲಕ್ಕೂ ನಿಲ್ಲು ಎನ್ನುವ ಶಕ್ತಿ ಅವಳಿಗೆ ಬಂತು. ಗುರಿಯ ಸ್ಪಷ್ಟತೆ ಮತ್ತು ಅದರ ಮಹತ್ವದ ಅರಿವೇ ಈ ಶಕ್ತಿಯ ಮೂಲ.
ಈ ವಚನ ಕೇಳಿದ ಮೇಲ ನಮ್ಮ ನಮ್ಮ ಬದುಕಿಂದಾಗ ನಾವು ಯಾವುದಕ್ಕೆ ನಿಲ್ಲು ಅಂತ ಗಟ್ಟಿ ಮನಸ್ಸು ಮಾಡಿ ಹೇಳಬೇಕಾಗಿದೆ ಅನ್ನೋ ಯೋಚನೆ ಬರ್ತದಲ್ಲ.
ಖಂಡಿತ ಬರ್ಬೇಕು.
ನಮ್ಮ ಸಮಯ ತಿನ್ನುವ, ನಮ್ಮ ಶಕ್ತಿ ಹಾಳು ಮಾಡುವ, ನಮ್ಮ ಗುರಿಯಿಂದ ನಮ್ಮನ್ನ ದೂರ ಸೆಳೆಯುವ ಸಂಗತಿಗಳು ಯಾವುವು? ಅವುಗಳಿಗೆ ನಿಲ್ಲು ಹೇಳಿ ನಮ್ಮ ನಿಜವಾದ ಅವಸರದ ಓಲೆ ಕಡೆ ಗಮನ ಕೊಡೋಕೆ ಇದು ಸರಿಯಾದ ಸಮಯ ಇರ್ಬೋದೇನೋ?
ಹ್ಮ್
ಸುಮ್ಮನೆ ಒಂದು ಕ್ಷಣ ವಿಚಾರ ಮಾಡ್ಲಿಕ್ಕೆ ಇದೊಂದು ಒಳ್ಳೆ ಪ್ರಶ್ನೆ ಅಂತ ನನಗಂತೂ ಅನ್ನಿಸ್ತದೆ.
ಹೌದು, ಆತ್ಮಾವಲೋಕನಕ್ಕೆ ಒಂದು ಅವಕಾಶ.
ಇಷ್ಟೊತ್ತು ತನಕ ನಮ್ಮ ಈ ಹರಟಿನ ಕೇಳಿದ್ರಿ, ಬಹಳ ಖುಷಿಯಾಯಿತು. ಮುಂದಿನ ಸಲ ಮತ್ತೊಂದು ಇಂಥದ್ದೇ ರೋಚಕ ವಿಷಯದೊಂದಿಗೆ ಭೇಟಿಯಾಗೋಣ. ಎಲ್ಲರಿಗೂ ಮತ್ತೊಮ್ಮೆ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಓಹೋ, ಒಂದು ಮಾತು ಹೇಳೋದು ಮರ್ತೆ ನೋಡ್ರಿ.
ಹೇಳಿ.
ನಮ್ಮ ಈ ಪ್ರಯತ್ನ ಹಿಂಗೆ ಮುಂದುವರಿಬೇಕಾದ್ರೆ ನಿಮ್ಮೆಲ್ಲರ ಬೆಂಬಲ ಬೇಕು.
ಹೌದು, ಅದು ಬಹಳ ಮುಖ್ಯ.
ದಯವಿಟ್ಟು ನಮ್ಮ the Deep Dive Kannada YouTube channel ಅದ ನೋಡ್ರಿ, ಅದಕ್ಕೊಮ್ಮೆ ಸಬ್ಸ್ಕ್ರೈಬ್ ಬಟನ್ ಒತ್ತಿ ಪ್ರೋತ್ಸಾಹ ಕೊಡಿ ಅಂತ ವಿನಂತಿ ಮಾಡ್ಕೋತೀವಿ.
ಹ್ಮ್ ಖಂಡಿತ.
ಮತ್ತೊಮ್ಮೆ ಎಲ್ಲರಿಗೂ ಶರಣು ಶರಣಾರ್ಥಿ.